ನಿಹಾರಿಕಾಳ ಮುನ್ನೆಚ್ಚರಿಕೆಯನ್ನ ಅಗ್ನಿನಾಥ ಕಣ್ಣಲ್ಲೇ ಗೇಲಿ ಮಾಡಿ ನಕ್ಕುಬಿಟ್ಟಿದ್ದ. ನಿನ್ನ ಸಿದ್ಧತೆಗಳೆಲ್ಲ ಸರಿಯಾಗಿಯೇ ಇವೆ ನಿಹಾರಿಕೆ. ಇಡೀ ಮಾವಿನ ತೋಪಿನ ಒಳಕ್ಕೆ ಒಂದೇ ಒಂದು ಕಿರುಬೆರಳ ಗಾತ್ರದ ಹಾವು ನುಗ್ಗದಂತೆ ಮಾಡಿದ್ದೀಯ. ಆದರೆ ಹುಡುಗಿ, ಯುದ್ಧ ಇರೋದು ತೋಪಿನಲ್ಲಲ್ಲ, ಆ ಮರಣ ಸದೃಶವಾದ ಬೆಟ್ಟದ ಮೇಲೆ. ಅದು ನಿಮ್ಮ ವಾಮಾಚಾರಿಗಳು ಸಲೀಸಾಗಿ ಬಳಸುವ ಸ್ಮಶಾನದಂತಹದ್ದಲ್ಲ. ಅಲ್ಲಿ ಹೆಜ್ಜೆಗೊಂದು ಹಾವು, ಹೆಜ್ಜೆಗೊಂದು ಸಾವು. ನಾಳೆ ಅಂಥದ್ದೊಂದು ಸಾವಿಗೆ ನಾನು ಸಿದ್ಧನಾಗಿಯೇ ಹೊರಡಬೇಕು. ಅಲ್ಲಿಗೆ ನಿನ್ನ ಈ ಪುಟ್ಟ ಪುಟ್ಟ ಪ್ರಣತಿಗಳು ಬೆನ್ನತ್ತಿ ಬರಲಾರವು ಅಂದುಬಿಟ್ಟ. ಅವನ ದನಿಯಲ್ಲಿ ಕ್ಷುದ್ರ ವಿದ್ಯೆ ಬಲ್ಲ ವಾಮಾಚಾರಿಗಳ ಕಡೆಗೆ ಒಂದು ಸಣ್ಣ ಗೇಲಿ ಇತ್ತು. ಪ್ರಣತಿಗಳು ಬೆನ್ನತ್ತಿ ಬರಲಾರವು ಎಂಬುದು ಗೊತ್ತಿಲ್ಲದಷ್ಟು ಅಜ್ಞಾನಿ ಅಲ್ಲ. ಆದರೆ ಜಡೆ ಸಿದ್ಧಿಯ ಕಣ್ಣ ಬೆಳಕು ಬೆಟ್ಟದ ತುದಿ ತಲುಪಲು ಆಗದಷ್ಟು ಬಲಹೀನವಲ್ಲ ಅಂತ ನಂಬಿಕೊಂಡಿದ್ದೇನೆ. ಬೆಟ್ಟ ನಿಜಕ್ಕೂ ದೊಡ್ಡದು, ಹೆಜ್ಜೆಗೊಂದು ಹಾವಿರೋದು ಹೌದು. ಆದರೆ ಬದುಕಿನ ಉದ್ದಕ್ಕೂ ಸಾವಿನೊಂದಿಗೆ ಮಾತಾಡಿಕೊಂಡೇ ಹೆಜ್ಜೆ ಹಾಕಿದ ಅಘೋರರು ನೀವು. ಯಕ್ಕಶ್ಚಿತ್ ಸರೀಸೃಪದ ಭೀತಿ ನಿಮ್ಮನ್ನು ಕಾಡಬಾರದು. ಆದರೂ ನೆನಪಿಗೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಪ್ರಾಣದ ಕಾವಲಿಗೆ ನಾನಿದ್ದೇನೆ ದೊರೆಯೇ. ನನ್ನ ಹಿಂದೆ ಜ್ವಾಲಾ ಮಾಲಿನಿ ಇದ್ದಾಳೆ. ಆತ್ಮಾಭಿಮಾನದ ದೊಡ್ಡದೊಂದು ತೆರೆಯೇ ಇತ್ತು ಅವಳ ದನಿಯಲ್ಲಿ. ಅಲ್ಲಿಂದ ಮುಂದಕ್ಕೆ ಮಾತು ಸಾಗುವುದು ಬೇಡವೆಂದು ನಿರ್ಧರಿಸಿದವನಂತೆ ಸುಮ್ಮನಾಗಿ ಹೋದ ಅಗ್ನಿನಾಥ. ಅಷ್ಟು ಹೊತ್ತಿಗೆ ನೀಲೋತ್ಪಲನ ಶಿಷ್ಯಗಣ ಮಾವಿನ ತೋಪಿನ ನಟ್ಟ ನಡುವೆ ಒಂದು ಚಿಕ್ಕ ಅಗ್ನಿಗುಂಡ ತಯಾರಿಸಿ ಡಮರುಗಗಳ ಕೆನ್ನೆ ಕಾಯಿಸಿದ್ದರು. ಯಾರಿಗೆ ಗೊತ್ತು, ತಮ್ಮೆಲ್ಲರ ಬದುಕಿಗೆ ಇದೇ ಕೊನೆಯ ತಾಂಡವ ನೃತ್ಯ ಮಂಜೂರಾಗಿರಬಹುದು. ಯುದ್ಧಕ್ಕೆ ಹೊರಟಿರುವುದು ಕೇವಲ ವಾಮಾಚಾರದವಳ ಮೇಲಲ್ಲ, ಅವಳೀಗ ಸರ್ಪ ಸಂಕುಲದ ಯಜಮಾನತಿ. ಶಂಭೋ ಶಂಕರ ಎಂಬ ಕೂಗಿನೊಂದಿಗೆ ತಮ್ಮೆಡೆಗೆ ಅಗ್ನಿ ಕಣದಂತೆ ಚಿಮ್ಮಿ ಬಂದ ಅಗ್ನಿನಾಥನನ್ನ ನೋಡುತ್ತಿದ್ದಂತೆಯೇ ಅಲ್ಲಿದ್ದ ಅಘೋರಿಗಳಲ್ಲಿ ಯಾವುದೋ ದಿವ್ಯ ಆವೇಶ ತುಂಬಿ ಬಂದಂತಾಯಿತು. ಅವರು ಡಮರುಗಗಳನ್ನ ದೊಡ್ಡ ಸದ್ದಿನೊಂದಿಗೆ ಬಾರಿಸುತ್ತಾ ಅಗ್ನಿಕುಂಡದ ಸುತ್ತ ಶಿವತಾಂಡವ ನೃತ್ಯ ಪ್ರಾರಂಭಿಸಿಯೇ ಬಿಟ್ಟರು. ಅಗ್ನಿನಾಥ ತಲೆಗೂದಲ ಗಂಟು ಬಿಚ್ಚಿಕೊಂಡಿದ್ದ. ಹೆಗಲ ಮೇಲಿನ ಕಡುಕೇಸರಿ ವಸ್ತ್ರ ಜಾರಿ ಹೋಗಿತ್ತು. ಕೇವಲ ಒಂದು ಮುಂಡು ಧರಿಸಿದ್ದ. ಅದು ರಣಗೆಂಪು ಬಣ್ಣದ ಮುಕುಟ. ಆ ಕತ್ತಲಿನಲ್ಲಿ ಉರಿವ ಅಗ್ನಿಕುಂಡದ ಮುಂದೆ ತಲೆಗೂದಲನ್ನ ಹೆಗಲ ತನಕ ಇಳಿಬಿಟ್ಕೊಂಡು ಫಳಫಳಿಸುವ ಮೈಕಾಂತಿಯ ಅಗ್ನಿನಾಥ ಡಮರುಗದ ಲಯಕ್ಕೆ ಹೆಜ್ಜೆ ಹಾಕುತ್ತಾ ಭೂಮಿ ಎಂಬ ಭೂಮಿಯೇ ಅದುರಿ ಹೋಗುವಂತೆ ಕುಣಿಯುತ್ತಿದ್ದರೆ, ಓಹ್, ಆಕಾಶದಲ್ಲಿ ಸಾಗಿ ಹೋಗುವ ದೇವತೆಗಳು ಕೂಡ ಕೊಂಚ ಹೊತ್ತು ಸಾವರಿಸಿಕೊಂಡು ನಿಂತು ಅವನ ಶಿವತಾಂಡವವನ್ನೊಮ್ಮೆ ನೋಡಿ ಹೋಗುವಂತಿತ್ತು. ಅಗ್ನಿನಾಥ ಸಳ ಸಳನೆ ಬೆವೆಯುತ್ತಿದ್ದ. ಕಣ್ಣುಗಳು ಕೆಂಡಕ್ಕಿಂತ ಕೆಂಪಗಾಗಿದ್ದವು. ಕಾಲಿನ ಮೀನ ಖಂಡಗಳು ಕಬ್ಬಿಣದಂತೆ ಬಿರುಸಾಗಿ ಬಿಟ್ಟಿದ್ದವು. ಎದೆಯ ಮೇಲಿನ ಪೊದೆಗೂದಲು ಬೆವರಿಗೆ ತೊಯ್ದು ಮಲಗಿದ್ದವು. ಆತ ದೊಡ್ಡದೊಂದು ಬೇಟೆಗೆ ಎದ್ದು ನಿಂತ ಹೆಬ್ಬುಲಿಯಂತಿದ್ದ. ಮೊಟ್ಟ ಮೊದಲ ಬಾರಿಗೆ ಅವನ ಕಣ್ಣುಗಳಲ್ಲಿ ಕ್ರೋಧ ಮಡುವಗಟ್ಟಿಕೊಂಡಿತ್ತು. ಈ ಬಾರಿ ಶತ್ರು ಸಂಹಾರವಾಗದೆ ಎತ್ತಿದ ಕೈ ಇಳಿಸುವುದಿಲ್ಲವೆಂದು ಶಪಥ ತೊಟ್ಟವನಂತೆ ಅವನು ಆಕಾಶದ ಕಡೆಗೆ ಕೈ ಮಾಡಿ ಮೈಮರೆತು ಕುಣಿಯುತ್ತಿದ್ದ. ಅಘೋರರ ಶಿವತಾಂಡವ ನೃತ್ಯದ ಭೀಭತ್ಸವನ್ನ ನೋಡಿ ಅರಗಿಸಿಕೊಳ್ಳುವ ತಾಕತ್ತು ತಮಗಿಲ್ಲವೆಂದು ಗೊತ್ತಿದ್ದುದರಿಂದ ನಿಹಾರಿಕಾ ಮತ್ತು ಸೀತಾರಾಮು ಅದರ ವಿರುದ್ಧ ದಿಕ್ಕಿಗೆ ತಿರುಗಿ ಕುಳಿತುಬಿಟ್ಟಿದ್ದರು. ನಿಹಾರಿಕಾಳ ಕಣ್ಣು ಜಡೆ ಸಿದ್ಧಿಯ ಮುಂದೆ ಉರಿಯುತ್ತಿದ್ದ ಪ್ರಣತಿಯೊಂದರ ಮೇಲೆ ನೆಟ್ಟು ಹೋಗಿತ್ತು. ಆ ರಾತ್ರಿ ಮತ್ತು ಅದರ ನಂತರದ ಹಗಲುಗಳಲ್ಲಿ ನಡೆಯಲಿದ್ದ ಯಾವುದೇ ಭೀಷಣ ಘಟನೆಗಳನ್ನು ನೋಡಲು ಶೀರಹುಣಸಿಯಲ್ಲಿ ಯಾರೆಂದರೆ ಯಾರೂ ಇರಲಿಲ್ಲ. ಹದಿನಾರಂಕಣದ ಮನೆಯ ಪಡಸಾಲೆಯ ಬಾಗಿಲಲ್ಲಿ ಕುಳಿತ ಗುಣಶಾರಿ ಕುಳಿತಲ್ಲೇ ಕಲ್ಲಾಗಿ ಹೋದಂತಿದ್ದಳು. ಅವಳ ಕಣ್ಣು ಮಳೆ ಸುರಿದು ಮುಗಿಸಿದ ಆಕಾಶದಂತಾಗಿದ್ದವು. ಅಂಗಳದಲ್ಲಿ ಕುಳಿತ ವಿಶ್ವ ಮಾತ್ರ ಆಗೊಮ್ಮೆ ಈಗೊಮ್ಮೆ ತನ್ನಲ್ಲಿ ತಾನೇ ಏನನ್ನೋ ಮಾತಾಡಿಕೊಳ್ಳುವವನಂತೆ ಬಡಬಡಿಸುತ್ತಿದ್ದ. ಇನಿ ತನ್ನನ್ನು ಗುರುತಿಸಲಿಲ್ಲವೆಂಬುದು ಅವನಿಗೊಂದು ದೊಡ್ಡ ಘಾತವಾದಂತಾಗಿತ್ತು. ಕಡೆಗೂ ತಾನು ಬೆಂಗಳೂರಿನ ಮನೆಯ ಡಬ್ಬಿಗಳಲ್ಲಿ ತಿಂಗಳುಗಟ್ಟಲೆ ಮುಚ್ಚಿಟ್ಟು ಸಾಕಿದ ನಾನಾ ಜಾತಿಯ ಸರ್ಪಗಳಿಗೂ ಈ ಶೀರಹುಣಸಿಯಲ್ಲಿ ದಿನಗಟ್ಟಲೆ ಎದೆಗೆ ಅವಚಿಕೊಂಡು ಸಾಕಿದ ಇನಿ ಎಂಬ ಮಗುವಿಗೂ ವ್ಯತ್ಯಾಸವಿಲ್ಲದಂತಾಗಿ ಹೋಯಿತೆ. ಪದೇ ಪದೇ ಅದನ್ನೇ ಕೇಳಿಕೊಳ್ಳುತ್ತಿದ್ದ ವಿಶ್ವ. ತಾನು ನಂಬಿದ ವಿಜ್ಞಾನ ಸುಳ್ಳಾಗಿ ಹೋದರೆ ಅದಕ್ಕೆ ದುಃಖ ಪಡ್ತಾ ಇರಲಿಲ್ಲ ವಿಶ್ವ. ಆದರೆ ಮನುಷ್ಯ ಬದುಕಿನ ಅಡಿಪಾಯವೇ ಆದ ಮಮತೆ ಸುಳ್ಳಾಗಿ ಹೋದರೆ? ಚಿತ್ರ ಅವನನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಆ ಕತ್ತಲು ಕವಿದ ಜಗಲಿಯ ಮೇಲೆಯೇ ಕುಳಿತು ಸ್ಪರ್ಶ ಮಾತ್ರದಿಂದ ಅವನನ್ನ ಸಮಾಧಾನಪಡಿಸಲು ಪ್ರಯತ್ನಿಸುತ್ತಿದ್ದಳು. ಅವನ ವಿಜ್ಞಾನ, ಇನಿಯ ಮೇಲಿನ ಪ್ರೇಮ, ಶೀರಹುಣಸಿಯ ವೈಚಿತ್ರ್ಯಗಳು, ಊಹು, ಸದ್ಯಕ್ಕವಳಿಗೆ ಅದ್ಯಾವುದೂ ಬೇಡ. ಸರ್ಪ ಕಡಿತದಿಂದಾಗಿ ಬಳಲಿ ಹೋಗಿರುವ ವಿಶ್ವ ಕೊಂಚ ಚೇತರಿಸಿಕೊಂಡು ಸ್ವತಂತ್ರವಾಗಿ ಜೀಪು ಡ್ರೈವ್ ಮಾಡಿಕೊಂಡು ಇಲ್ಲಿಂದ ಹೊರಟರೆ ಸಾಕು ಎಂಬಂತಾಗಿ ಹೋಗಿತ್ತು. ಅವಳು ಉಳಿದೇನಕ್ಕಲ್ಲದಿದ್ದರೂ ತೇಜಮ್ಮನ ಆ ವಿಕ್ಷಿಪ್ತ ಕಣ್ಣುಗಳಿಗೆ ಮತ್ತು ಹಣೆಯ ನಡುವಿನ ಆ ರಕ್ತ ಕುಂಕುಮಕ್ಕೆ ವಿಪರೀತವಾಗಿ ಹೆದರಿದಂತಿದ್ದಳು. ಅದೊಂದು ರಾತ್ರಿ ಅವಘಡಗಳಿಲ್ಲದೆ ಕಳೆದು ಹೋದರೆ ಸಾಕೆನಿಸಿತ್ತು. ಮನೆಯ ಒಳಗೆ ಕಲ್ಲಾಗಿ ಕುಳಿತು ಬಿಟ್ಟಿದ್ದ ಗುಣಶಾರಿಯ ಬಗ್ಗೆಯೂ ಅವಳಿಗೀಗ ಆಸ್ಥೆ ಉಳಿದಿರಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ.
ಕತ್ತಲು ಪೂರ್ತಿ ದಟ್ಟವಾಗುವ ತನಕ ತೇಜಮ್ಮ ಮತ್ತು ಇನಿ ಬಣವೆಯ ಸಂದಿಯಿಂದ ಹೊರಬೀಳಲೇ ಇಲ್ಲ. ಅವರೀಗ ಎದುರು ಬದುರಾಗಿ ಕುಳಿತಿದ್ದರು. ಮಧ್ಯೆ ಒಂದು ಚಿಕ್ಕ ರಂಗೋಲಿ ಇತ್ತು. ಬೆರಳಿನ ಅಂಚಿನಲ್ಲೇ ಮಣ್ಣ ಮೇಲೆ ರಚಿಸಲಾದ ಆ ರಂಗೋಲೆಗೆ 8 ತುದಿಗಳಿದ್ದವು. 8 ತುದಿಗಳಲ್ಲಿ ಒಂದೊಂದು ರಕ್ತಬಿಂದು. ರಂಗೋಲೆಯ ನಟ್ಟ ನಡುವೆ ಒಂದು ದಾಸವಾಳದ ಹೂವು. ಸಂಜೆಯ ಹೊತ್ತಿಗಾಗಲೇ ತೇಜಮ್ಮ ಮಂತ್ರಪಠಣ ನಿಲ್ಲಿಸಿಬಿಟ್ಟಿದ್ದಳು. ಅವಳೀಗ ಒಂದು ದಿವ್ಯ ಏಕಾಗ್ರತೆಯಿಂದ ಇನಿಯ ಕಣ್ಣುಗಳನ್ನೇ ದಿಟ್ಟಿಸುತ್ತಾ ಕೂಡಬೇಕಾಗಿತ್ತು. ನಡು ಮಧ್ಯಾಹ್ನದಿಂದ ಸಂಜೆಯ ತನಕ ಅವಳು ಹೇಳಿದ ಅಷ್ಟೂ ಮಂತ್ರಗಳನ್ನ ಅವಳ ಎದುರಿಗೆ ಪದ್ಮಾಸನ ಹಾಕಿಕೊಂಡು ಕುಳಿತಿದ್ದ ಬೋಳುತಲೆಯ ಇನಿ ಎಲ್ಲೆಲ್ಲೂ ತಪ್ಪದಂತೆ ಒಂದಾದ ಮೇಲೊಂದರ ಹಾಗೆ ಪುನರುಚ್ಚರಿಸುತ್ತಿದ್ದಳು. ಇನಿಯ ದನಿ ಸ್ಪಷ್ಟವಾಗಿ ಒಡೆದಿತ್ತು. ಅಲ್ಲೀಗ ಮೊದಲಿನ ನಯವಿಲ್ಲ, ಆ ಎಳಸುತನವಿಲ್ಲ, ಚೀರಿಕೊಂಡರೆ ಮೈ ಗೀರಿದಂತಾಗುವ ಕೀಚಲಿಲ್ಲ. ದನಿ ಕಂಚಿನಂತಾಗಿದೆ, ಉಚ್ಚಾರಣೆ ಅತ್ಯಂತ ಸ್ಪಷ್ಟ, ಕಣ್ಣುಗಳಲ್ಲಿ ವಿವರಣೆಗೆ ದೊರಕದ ಕಾಠಿಣ್ಯ. ಪದ್ಮಾಸನ ಹಾಕಿ ಕುಳಿತವಳ ಬೆನ್ನು ಕಬ್ಬಿಣದ ಸಲಾಕೆಯಂತೆ ನೆಟ್ಟಗಾಗಿತ್ತು. ಮೈಮೇಲಿನ ಚರ್ಮ ಮಧ್ಯಾಹ್ನದಿಂದಲೇ ಸಿಪ್ಪೆ ಸುಲಿಯತೊಡಗಿತ್ತು. ಕತ್ತಲ ಘಳಿಗೆಗಳು ದಟ್ಟವಾದಂತೆಲ್ಲ ಇನಿ ಮಾಟಗಾತಿಗಿಂತಲೂ ಭಯಾನಕವಾದ ಮುಖಮುದ್ರೆ ಧರಿಸಿಬಿಟ್ಟಿದ್ದಳು. ಅವಳ ಎಳೆಯ ಸ್ತನಗಳು ಕಲ್ಲಿನಂತೆ ಬಿರುಸಾಗಿ ಸೆಟೆದು ನಿಂತಿದ್ದವು. ಬೆನ್ನ ಮೇಲಿನ ಜಡೆಗೂದಲು ವಿಕಾರವಾಗಿ ನಿಮಿರಿ ನಿಂತಿದ್ದವು. ಕಿವಿಗಳಿಂದ ಎಂಥದ್ದೋ ದ್ರವ ಒಸರುತ್ತಿತ್ತು. ನೇರವಾಗಿ ಮಾಟಗಾತಿಯ ನಿಗಿ ನಿಗಿ ಕಣ್ಣುಗಳನ್ನೇ ನೋಡುತ್ತಿದ್ದ ಇನಿ ಕೊನೆಯ ಮಂತ್ರ ಹೇಳಿ ಮುಗಿಸುತ್ತಿದ್ದಂತೆಯೇ ಒಂದು ಸಮಾಧಾನದ ನಗೆ ನಕ್ಕ ಮಾಟಗಾತಿ ತನ್ನದೇ ಬೆರಳು ಕಚ್ಚಿಕೊಂಡು ಅದರ ಸೀಳಿನಿಂದ ಚಿಮ್ಮಿದ ನೆತ್ತರಿನಿಂದ ಇನಿಯ ಹಣೆಗೊಂದು ರಕ್ತ ತಿಲಕ ತಿದ್ದಿದಳು. ಅವರು ಬಣವೆಯಿಂದ ಹೊರಬಿದ್ದಾಗ ರಾತ್ರಿಯ 8 ಗಂಟೆ. ಶುದ್ಧ ತಾಯಿ ಮಕ್ಕಳಂತೆ ಅವರಿಬ್ಬರೂ ಶೀರಹುಣಸಿಯ ಹಿತ್ತಲಿನಲ್ಲಿದ್ದ ಜೋಗೇರ ಗುಡ್ಡದ ಕಡೆಗೆ ನಡೆಯುತ್ತಿದ್ದರೆ ಅವರಿಬ್ಬರನ್ನೂ ವಿಶ್ವನಾಥ ನಿಸ್ಸಹಾಯಕನಾಗಿ ನೋಡ್ತಾ ಇದ್ದ. ಅವರನ್ನ ಒಂದು ಬೃಹತ್ ಗಾತ್ರದ ಸರ್ಪ ಹಿಂಬಾಲಿಸುತ್ತಿದೆ ಎಂಬುದನ್ನ ಆ ಕತ್ತಲಿನಲ್ಲಿ ಸರ್ಪಶಾಸ್ತ್ರಜ್ಞ ಕೂಡ ಗುರುತಿಸಲಿಲ್ಲ. ಮೊದಮೊದಲು ಆ ಬೃಹತ್ ಗಾತ್ರದ ಸರೀಸೃಪ ತೇಜಮ್ಮ ಹಾಗೂ ಇನಿಯ ಬೆನ್ನ ಹಿಂದೆ ಮೈಯಲ್ಲಿ ಸತುವಿಲ್ಲದವರ ಹಾಗೆ ನಿಧಾನವಾಗಿ ತೆವಳುತ್ತಾ ಇತ್ತು. ಆದರೆ ಜೋಗೇರ ಗುಡ್ಡದ ಸನಿಹಕ್ಕೆ ಬಂದಂತೆಲ್ಲ ತೇಜಮ್ಮ ಮತ್ತು ಇನಿಯ ಹೆಜ್ಜೆಗಳ ಬಿರುಸು ಕಡಿಮೆಯಾಗಿ ಸರ್ಪವೇಗ ಜಾಸ್ತಿಯಾಗತೊಡಗಿತು. ಎರಡೇ ಕದಲಿಕೆಗಳಲ್ಲಿ ಅವರಿಬ್ಬರನ್ನು ಹಿಂದಕ್ಕೆ ಹಾಕಿದ ವೃದ್ಧ ಸರ್ಪ ನೂತನ ಉತ್ಸಾಹವೊಂದು ಮೈತುಂಬಿ ಬಂದಂತೆ ಸರಸರನೆ ಬೆಟ್ಟದ ಕಡೆಗೆ ಹರಿಯತೊಡಗಿತು. ಜೋಗೇರ ಗುಡ್ಡದ ಯಾವ ಕಲ್ಲು ಯಾವ ಕೊರಕಲು ಅದಕ್ಕೆ ಹೊಸತಲ್ಲ. ಮಂತ್ರಬೋಧನೆಯಾಗಿರುವ ಇನಿಗೂ ಆ ಗುಡ್ಡ ಹೊಸತಲ್ಲ. ಸೀತಾರಾಮುವಿನ ಕೈ ಹಿಡಿದುಕೊಂಡೇ 1000 ಸಲ ಹತ್ತಿಳಿದಿದ್ದಾಳೆ. ಬರಬರುತ್ತಾ ಒಬ್ಬಂಟಿಯಾಗೆ ಹೋಗಿ ಬರಲು ಆರಂಭ ಮಾಡಿದ್ದಳಲ್ಲ.
ಆ ಪೈಕಿ ಇದ್ದುದರಲ್ಲೇ ಅಮಾಯಕಿಯಂತೆ ಇದ್ದವಳು ಅಂದ್ರೆ ಚಿದ್ರಿಯ ಮಾಟಗಾತಿಯೇ. ಹಗಲು ಆ ಪರಿ ಅಟ್ಟಹಾಸ ಮಾಡುತ್ತಿದ್ದ ತೇಜಮ್ಮ ಈಗ ಕತ್ತಲಿನಲ್ಲಿ ಸಂಪೂರ್ಣವಾಗಿ ಇನಿಯ ಮೇಲೆ ಆಧಾರಗೊಂಡವಳಂತೆ ಅವಳನ್ನೇ ಊರುಗೋಲಾಗಿಸಿಕೊಂಡು ನಡೆಯುತ್ತಿದ್ದಳು. ನಡಿಗೆಯಲ್ಲಿ ಬಿರುಸು ಇತ್ತಾದರೂ ಇಡುವ ಹೆಜ್ಜೆಗಳಲ್ಲಿ ಸ್ಥಿರತೆ ಇರುತ್ತಿರಲಿಲ್ಲ. ಅವಳ ನಾಲಿಗೆ ಹಿಂದೆಂದಿಗಿಂತಲೂ ವಿಕಾರವಾಗಿ ಒಣಗಿ ಅಟ್ಟೆಯಾದಂತಾಗಿತ್ತು. ಬೆಟ್ಟದ ಬುಡ ತಲುಪೋ ಹೊತ್ತಿಗೆ ಕಣ್ಣುಗಳಿಗೆ ಎಂಥದ್ದೋ ಮಂಪರು, ಹಲ್ಲು ವಿಪರೀತ ಜುಮುಗುಡುತ್ತಿದ್ದವು. ಮೆದುಳಿನಲ್ಲಿ ಯಾರೋ ಕೈಯಿಟ್ಟು ಕಲಸಿದ ಹಾಗೆ. ಒಂದು ಕ್ಷಣದ ಮಟ್ಟಿಗೆ ತನಗಿನ್ನು ನಡೆಯಲು ಸಾಧ್ಯವೇ ಇಲ್ಲ ಎಂಬಂತೆ ಜೋಗೈರ ಗುಡ್ಡದ ತಪ್ಪಲಿನ ಕಲ್ಲೊಂದರ ಮೇಲೆ ಕುಕ್ಕರಿಸಿದಂತೆ ಕುಳಿತು ಬಿಟ್ಟಳು ತೇಜಮ್ಮ. ಅವಳ ಕಣ್ಣುಗಳು ಆಗಸವನ್ನೇ ಆಗಾಗ ದಿಟ್ಟಿಸುತ್ತಿದ್ದವು. ಇಡೀ ಆಕಾಶ ನಕ್ಷತ್ರಗಳಿಂದ ತುಂಬಿ ಹೋಗಿ ಫಳಫಳಿಸುತ್ತಿತ್ತು. ಎಲ್ಲೆಲ್ಲೂ ಒಂದು ಅಂಗೈ ಅಗಲದಷ್ಟು ಮೋಡವಿಲ್ಲ. ನಾಳೆ ಬೆಳಗ್ಗೆ ಹೊತ್ತಿಗೆ ಮಳೆ ಆಗದಿದ್ದರೆ? ಛೇ, ಹಾಗೆಲ್ಲ ಕೊಟ್ಟ ಮಾತು ತಪ್ಪಿಸಿಕೊಳ್ಳುವುದಲ್ಲವೇ ಅಲ್ಲ ಸ್ವಾತಿ ಮಳೆ. ಅಂದುಕೊಂಡ ಮುಹೂರ್ತಕ್ಕೆ ಕರಾರುವಕ್ಕಾಗಿ ಹನಿಯುತ್ತದೆ. ಎಲ್ಲಿಂದಲೋ ತೇಲಿ ಬಂದ ಮೋಡಗಳು ಒಂದಕ್ಕೊಂದು ತಾಕಿ ಬೆಸೆದು ಮೈಹಿಂಡಿಕೊಂಡು ಮೊದಲ ಹನಿಗಳನ್ನ ನೆಲಕ್ಕೆ ಚೆಲ್ಲಿಯೇ ತೀರುತ್ತವೆ. ಇಷ್ಟೊಂದು ವರ್ಷಗಳ ತನ್ನ ಅನುಭವದಲ್ಲಿ ತಾನು ಯಾವತ್ತಿಗೂ ಸ್ವಾತಿ ಮಳೆ ಮಾತು ತಪ್ಪಿದದ್ದನ್ನ ಕಂಡಿಲ್ಲ. ಇನ್ನು ಕೆಲವೇ ಗಂಟೆಗಳ ಮಾತು, ಮಳೆ ಶುರುವಾಗಿ ಬಿಡುತ್ತದೆ. ಅಷ್ಟು ಹೊತ್ತಿಗೆ ತಾನು ಇನಿಯ ಸಮೇತ ಬೆಟ್ಟದ ನೆತ್ತಿ ಸೇರಿಕೊಂಡು ಬಿಡಬೇಕು. ಅಗ್ನಿನಾಥನ ತಂತ್ರಗಳು ಏನೇನಿವೆಯೋ ಗೊತ್ತಿಲ್ಲ. ಯಾವ ಕಾರಣಕ್ಕೂ ಅವನು ತನಗಿಂತ ಮುಂಚೆ ಜೋಗೈರ ಗುಡ್ಡದ ನೆತ್ತಿ ಹತ್ತಿ ಕುಳಿತು ಬಿಡಬಾರದು. ಅವನು ಯಾವ ದಿಕ್ಕಿನಿಂದ ಹತ್ತಲು ಪ್ರಯತ್ನಪಟ್ಟರೂ ಕಾಲಿಟ್ಟಲ್ಲಿ 100 ಹೆಡೆಗಳ ಪೂತ್ಕಾರ ಕೇಳಿಸುತ್ತದೆ. ಈ ಬಾರಿ ಅವನ ಆಟ ನಡೆಯಲು ಸಾಧ್ಯವೇ ಇಲ್ಲ. ಜೋಗೈರ ಗುಡ್ಡದ ಮೇಲೆ ಅವನ ಮೈಯೊಳಕ್ಕೆ ಒಂದೇ ಒಂದು ವಿಷಸರ್ಪ ತನ್ನ ದವಡೆಯ ತಿತ್ತಿ ತೆಗೆದು ಚಿಕ್ಕದೊಂದು ವಿಷದ ಹನಿ ನುಗ್ಗಿಸಿದ್ರೂ ಮುಗಿಯಿತು. ಅಗ್ನಿನಾಥನನ್ನ ಸಾಕ್ಷಾತ್ತು ಪರಶಿವನೂ ಬದುಕಿಸಲಾರ. ಆದರೆ ಅಗ್ನಿನಾಥನಿಗಿಂತ ಮುಂಚಿತವಾಗಿ ತಾನು ಬೆಟ್ಟದ ನೆತ್ತಿ ತಲುಪಬೇಕು ಅಂದುಕೊಂಡವಳೆ ಕೂತಿದ್ದ ಕಲ್ಲಿಂದ ಮೇಲೆದ್ದು ಇನಿಯ ಸಮೇತ ಸರಸರನೆ ಬೆಟ್ಟ ಹತ್ತತೊಡಗಿದಳು ತೇಜಮ್ಮ. ಸನ್ನಿವೇಶ ಬದಲಾಗ್ತಾ ಇದೆ. ಅದಲ್ಲ, ಮಧ್ಯದ್ದು ಪುಟ್ಟ ಪಾದ ಮೂಡಿದ್ಯಲ್ಲ, ಅದರ ಪಕ್ಕದ್ದು. ಯಾರೋ ಕಾಲಿನ ಹಿಮ್ಮಡದಿಂದ ಉದ್ದೋ ಉದ್ದಕ್ಕೆ ಗೆರೆ ಎಳೆದಂತೆ ಕಾಣ್ತಿದ್ಯಲ್ಲ, ಹಾ ಹಾ ಹಾ, ಅದೇ ಮಣ್ಣು. ಬಲಗೈಲೆತ್ಕೋ ಆದೇಶ ನೀಡುತ್ತಿದ್ದಳು ನಿಹಾರಿಕಾ. ಮೊದಲು ಕೊಂಚ ಗಲಿಬಿಲಿಗೊಂಡನಾದರೂ ಆನಂತರ ಸೀತಾರಾಮು ನಿಹಾರಿಕಾಳ ಆದೇಶಗಳನ್ನ ಕರಾರುವಕ್ಕಾಗಿ ಪಾಲಿಸತೊಡಗಿದ.
ಅವನಿಗೆ ಆಶ್ಚರ್ಯವಾಗಿದ್ದೆಂದರೆ ಜೋಗೇರ ಗುಡ್ಡದ ಕಡೆಗೆ ನಡೆದು ಹೋದ ಮಾಟಗಾತಿ ತೇಜಮ್ಮನ ಹೆಜ್ಜೆ ಗುರುತನ್ನಾಗಲಿ, ಅವಳೊಂದಿಗೆ ಹೆಜ್ಜೆ ಹಾಕಿದ ಇನಿಯ ಪುಟ್ಟ ಪಾದದ ಗುರುತುಗಳನ್ನಾಗಲಿ ಗುರುತಿಸುವುದು ಕಷ್ಟವಿರಲಿಲ್ಲ. ಕತ್ತಲಲ್ಲಿ ಹುಡುಕುವುದು ಸಾಧಕರಿಗೆ ಬೆರಳ ತುದಿಯ ವಿದ್ಯೆಯಂತಹದ್ದು. ಆದರೆ ಸೀತಾರಾಮುವನ್ನ ಅವೆರಡೂ ಹೆಜ್ಜೆ ಗುರುತುಗಳ ಹೆಜ್ಜೆ ಮಣ್ಣು ಸಂಗ್ರಹಿಸುವಂತೆ ಹೇಳುವ ಬದಲು ಅವುಗಳ ಜೊತೆಯಲ್ಲಿ ಉದ್ದೋ ಉದ್ದಕ್ಕೆ ಬಿದ್ದಿರುವ ಗೆರೆಯಂತಹ ಜಾಗದಿಂದ ಮಣ್ಣು ಸಂಗ್ರಹಿಸಲು ಹೇಳುತ್ತಿದ್ದಾಳೆ ನಿಹಾರಿಕಾ. ತೀರಾ ದಿಟ್ಟಿಸಿ ಪರೀಕ್ಷಿಸಿ ನೋಡಿದರೆ ಅದು ಸರೀಸೃಪವೊಂದು ತೆವಳಿಕೊಂಡು ಹೋಗಿರುವುದರ ಮೈಗುರುತು. ತಾನು ಸಂಗ್ರಹಿಸುತ್ತಿರುವುದು ಅದರದೇ ಮಣ್ಣು. ಸರ್ಪದ ಮೇಲೆ ಮಾರಣ ಪ್ರಯೋಗವೇ? ಮನುಷ್ಯರ ಮೇಲೆ ಬೇಕಾದಷ್ಟು ಪ್ರಯೋಗಗಳು ನಡೆಯುತ್ತವೆ. ಪ್ರಾಣಿಗಳ ಮೇಲೆ, ಪಶುಗಳ ಮೇಲೆ ನಡೆಯೋದು ಗೊತ್ತು. ಪೊಗದಸ್ತಾಗಿ ಬೆಳೆದು ನಿಂತ ಹಸುವಿನ ಗೊರಸಿನ ಮಣ್ಣು ಸಿಕ್ಕಿಬಿಟ್ರೆ ಸಾಕು, ನಿಂತ ನಿಲುವಿನಲ್ಲೇ ಹಸು ಒಣಗಿ ಹೋಗಿ ಬಿಡುವಂತೆ ಮಾಡಿಬಿಡಬಹುದು. ನಿಹಾರಿಕಾಳಿಗೆ ಅವೆಲ್ಲ ವಾಮವಿದ್ಯೆಗಳು ಬರುತ್ತವೆ ಎಂಬುದನ್ನು ಅವನು ಬಲ್ಲ. ವಾಮಾಚಾರದ ವಿಷಯದಲ್ಲಿ ಆಕೆ ಅಗ್ನಿನಾಥನಿಗಿಂತ ಪಳಗಿದ ಸಾಧಕಿ. ಆದರೆ ಸರೀಸೃಪದ ಮೇಲೆ ಮಾರಣ ಪ್ರಯೋಗಗಳು ಊರ್ಜಿತವಾಗುತ್ತವೆಯೇ? ತನ್ನಲ್ಲಿ ತಾನು ಮಾತನಾಡಿಕೊಳ್ಳುತ್ತಲೇ ಸೀತಾರಾಮು ಸರೀಸೃಪ ತೆವಳಿಕೊಂಡು ಹೋಗಿದ್ದ ಜಾಗದಿಂದ ಅರ್ಧ ಮುಟಿಗೆಯಷ್ಟು ಮಣ್ಣು ಶೇಖರಿಸಿಕೊಂಡ. ಆನಂತರ ಅವರಿಬ್ಬರೂ ಮಾವಿನ ತೋಪಿನ ಕಡೆಗೆ ಹಿಂತಿರುಗಿದರು. ಸೀತಾರಾಮು ಸಂಜೆ ಆದ ಆಘಾತದಿಂದ ಚೇತರಿಸಿಕೊಂಡಿದ್ದನಾದರಿಂದ ಅವನಲ್ಲಿ ಮೊದಲಿನ ಕಸುವಿನ್ನೂ ಮೈಗೂಡಿರಲಿಲ್ಲ. ಮಾವಿನ ತೋಪಿಗೆ ಬಂದವಳೇ ಪಶ್ಚಿಮಕ್ಕೆ ಮುಖಮಾಡಿ ಕುಳಿತು ಮಾರಣ ಪ್ರಯೋಗಕ್ಕೆ ಬೇಕಾದ ಸಾಮಗ್ರಿಗಳನ್ನೆಲ್ಲ ಬಾಬಾ ಇಸ್ಮಾಯಿಲ್ನ ಶೇಖರಣೆಯಿಂದ ತೆಗೆದು ಅಣಿ ಮಾಡಿಕೊಂಡಳು. ಅವಳ ಎದುರಿಗೆ ಚಿಕ್ಕದೊಂದು ರಂಗೋಲೆ ಹಾಕಿರುವುದು ಸೀತಾರಾಮುವಿಗೆ ಆ ಕತ್ತಲಲ್ಲೂ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ರಂಗೋಲೆಯ ಪಕ್ಕದಲ್ಲಿ ಬಿದಿರಿನ ಮರವೊಂದನ್ನ ಬೋರಲು ಹಾಕಲಾಗಿದ್ದು ಅದರ ಮೇಲೆ ಮೂಲೆಯಲ್ಲಿ ಕಪ್ಪು ಬಳಿಯಲಾಗಿತ್ತು. ಸುತ್ತಲೂ ದಿಗ್ಬಂಧನ ಕಟ್ಟಿಕೊಂಡವಳೆ ಕೆಲವೇ ನಿಮಿಷಗಳಲ್ಲಿ ಮಣ್ಣು ಬೆರೆತ ಗೋಧಿ ಹಿಟ್ಟಿನ ಕಣಕ ತಯಾರಿಸಿಬಿಟ್ಟಳು ನಿಹಾರಿಕಾ. ಅದಕ್ಕೆ ಗೊಂಬೆಯ ಆಕಾರ ನೀಡಬೇಕಾಗಿಲ್ಲ. ನಾದಿದ ಹಿಟ್ಟನ್ನ ಉದ್ದಕ್ಕೆ ಹಾವಿನ ಆಕಾರದಲ್ಲಿ ಅಂಗೈಯಿಂದ ಪೇಡಿದಂತೆ ಮಾಡಿದ್ದಳು. ಅದರ ಒಂದು ತುದಿಯಲ್ಲಿ ಎರಡು ಕಣ್ಣು ಮೂಡಿಸಿದ್ದಳು. ಬಾಲದ ಭಾಗವನ್ನ ಕೊಂಚ ತೆಳುವಾಗಿಸಿ ಅದರ ತುದಿಗೊಂದು ಬೆಳ್ಳನೆಯ ಜಾಲಿ ಮುಳ್ಳು ಚುಚ್ಚಿದಳು. ಅದನ್ನೆಲ್ಲ ಮಾಡುತ್ತಿದ್ದಷ್ಟು ಹೊತ್ತು ನಿಹಾರಿಕಾ ದೊಡ್ಡ ದನಿಯಲ್ಲಿ ಮಾರಣದ ಮಂತ್ರಗಳನ್ನ ಹೇಳಿಕೊಳ್ಳುತ್ತಿದ್ದವಳು ಒಂದು ಹಂತಕ್ಕೆ ಬಂದ ಕೂಡಲೇ ಬೆನ್ನ ಹಿಂದೆ ಹಚ್ಚಿರಿಸಿಕೊಂಡಿದ್ದ ದೀಪ ಆರಿಸಿ, ಸೀತಾರಾಮು, ಮಾಟಗಾತಿ ತೇಜಮ್ಮ ನಿನ್ನ ಮಗಳಿಂದ ಮಾಡಿಸಿದ್ದನ್ನೇ ಈಗ ನಾನು ನಿನ್ನಿಂದ ಮಾಡಿಸ್ತಾ ಇದ್ದೀನಿ.
ಮಂತ್ರೋಚ್ಚಾರ ಸ್ಪಷ್ಟವಾಗಿರಲಿ. ಪ್ರಯೋಗದ ಕೊನೆಯ ಹಂತದಲ್ಲಿ ಕೈ ನಡುಗಬಾರದು. ನೀನು ಮಾಡಬೇಕಾದದ್ದನ್ನೆಲ್ಲ ವಿವರವಾಗಿ ತಿಳಿಸಿರ್ತೇನೆ. ಮುಖ್ಯವಾಗಿ ಈ ಹಾವಿನ ಆಕಾರದ ಹಿಟ್ಟಿನ ತುದಿಯಲ್ಲಿ ಬಾಲದ ಭಾಗಕ್ಕೆ ಚುಚ್ಚಿದ ಜಾಲಿ ಮುಳ್ಳನ್ನ ಹೊರಕ್ಕೆ ತೆಗೆಯದೆ ಹಿಟ್ಟನ್ನೇ ಹಿಂದಕ್ಕೆ ತಿರುಗಿಸಿ ಇದರ ಕಣ್ಣುಗಳ ಮಧ್ಯಭಾಗಕ್ಕೆ ಚುಚ್ಚಿಬಿಡಬೇಕು. ಹಾಗೆ ಚುಚ್ಚೋದಕ್ಕೆ ಯಾವ ಗಳಿಗೆಯನ್ನ ಆಯ್ಕೆ ಮಾಡಿಕೊಳ್ಳಬೇಕು ಎಂಬುದರ ಆದೇಶವನ್ನ ಬೆಟ್ಟದ ತುದಿಯಲ್ಲಿ ನಿಂತುಕೊಂಡೇ ಅಗ್ನಿನಾಥರು ನೀಡುತ್ತಾರೆ. ರಾತ್ರಿಯುದ್ದಕ್ಕೂ ಜಾಗೃತ ಸ್ಥಿತಿಯಲ್ಲಿ ಇರು. ಇಲ್ಲಿ ಹಾವಿನ ಕಣ್ಣುಗಳ ಮಧ್ಯಭಾಗಕ್ಕೆ ಮುಳ್ಳು ಚುಚ್ಚುತ್ತಿದ್ದಂತೆಯೇ ಜೋಗೇರ ಗುಡ್ಡದ ನೆತ್ತಿಯ ಮೇಲೆ ಮಹಾಯುದ್ಧವೇ ಆರಂಭವಾಗಿ ಬಿಡುತ್ತದೆ. ಅದು ನಿನಗೆ ಸಂಬಂಧಿಸಿದ ಸಂಗತಿಯಲ್ಲ. ಇಲ್ಲಿ ಮುಳ್ಳು ನೆಟ್ಟ ಮರುಗಳಿಗೆಯಲ್ಲೇ ನೀನು ಮಾವಿನ ತೋಪು ಬಿಟ್ಟು ಹೊರಡು. ಯಾವ ಕಾರಣಕ್ಕೂ ಹಿಂದಕ್ಕೆ ತಿರುಗಿ ನೋಡಬೇಡ. ನೇರವಾಗಿ ನಿನ್ನ ಮನೆಗೇ ಹೋಗು. ಈ ಪ್ರಯೋಗ ಮುಗಿದ ಮರುಗಳಿಗೆಯಲ್ಲೇ ಮನೆಯಲ್ಲಿ ನಿನ್ನ ಹೆಂಡತಿ ಗುಣಶಾರಿ ನೀನು ಮೊಟ್ಟ ಮೊದಲ ಬಾರಿಗೆ ನೋಡಿದಾಗ ಇದ್ದಷ್ಟೇ ಸಹಜವಾಗಿ ಪರಿವರ್ತಿತಳಾಗಿ ಬಿಟ್ಟಿರ್ತಾಳೆ. ಬೆಳಗ್ಗೆ ಮತ್ತೊಂದು ಆದೇಶ ದೊರಕೋ ತನಕ ನೀನು ಆಕೆಯೊಂದಿಗೆ ಇರಬೇಕು. ಇದು ಕಟ್ಟಪ್ಪಣೆ. ಸಹಜ ಕುತೂಹಲದಿಂದ ಕೂಡ ನೀನು ಜೋಗೇರ ಗುಡ್ಡದ ಕಡೆಗೆ ಹೆಜ್ಜೆ ಹಾಕಕೂಡದು. ಅದು ನಿಷಿದ್ಧ. ನಿನ್ನ ಪಾಲಿಗೆ ಆ 16 ಅಂಕಣದ ಮನೆಯಲ್ಲಿ ನೀನು ಕಳೆಯುತ್ತಿರುವ ಕೊನೆಯ ರಾತ್ರಿ ಇದು. ಗುಣಶಾರಿಯೊಂದಿಗೆ ಗಂಡನಂತೆ ವರ್ತಿಸು. ನೀಡಿರುವ ಆದೇಶಗಳಲ್ಲಿ ಕೊಂಚ ಏರುಪೇರಾದರೂ ದೊಡ್ಡ ಜೀವಗಳು ನಾಶವಾಗಿ ಹೋಗುತ್ತವೆ. ಎಚ್ಚರವಿರಲಿ. ಯಾವುದನ್ನು ಪ್ರಶ್ನಿಸಬೇಡ. ವಾಮಲೋಕದಲ್ಲಿ ಅನೇಕ ಪ್ರಶ್ನೆಗಳಿಗೆ ಉತ್ತರವಿರುವುದಿಲ್ಲ. ನಾನಿನ್ನು ಹೊರಡುತ್ತೇನೆ ಅಂದವಳೆ ತನ್ನ ಸುತ್ತಲಿನ ಅಷ್ಟ ದಿಗ್ಬಂಧನವನ್ನ ತೆಗೆದುಹಾಕಿ ಎದ್ದು ನಿಂತಳು ನಿಹಾರಿಕಾ. ಎದುರಿಗಿದ್ದ ಮೊರದ ಒಳಕ್ಕೆ ಸರೀಸೃಪದ ಆಕಾರದ ಹಿಟ್ಟಿನ ಗೊಂಬೆಯನ್ನಿಟ್ಟು ಸೀತಾರಾಮುವಿನ ಕೈಗೆ ಕೊಟ್ಟಳು. ನೀಡಿದ ಆದೇಶಗಳು ಅಗತ್ಯಕ್ಕಿಂತ ಸ್ಪಷ್ಟವಾಗಿದ್ದುದರಿಂದ ಸೀತಾರಾಮು ಒಂದೇ ಒಂದು ಪ್ರಶ್ನೆಯನ್ನು ಹಾಕದೆ ಅಷ್ಟ ದಿಗ್ಬಂಧನದ ಮಂತ್ರಗಳನ್ನ ನಿಹಾರಿಕಾಳಷ್ಟೇ ಸ್ಫುಟವಾಗಿ ಹೇಳಿಕೊಳ್ಳತೊಡಗಿದ. ತನಗೆ ವಹಿಸಿಕೊಟ್ಟ ಕಾರ್ಯವನ್ನ ತುಂಬ ಶ್ರದ್ಧೆಯಿಂದ ಕರಾರುವಕ್ಕಾಗಿ ಮಾಡಿ ಸೀತಾರಾಮುವಿಗೆ ನೀಡಬೇಕಾದ ಆದೇಶಗಳನ್ನೆಲ್ಲ ನೀಡಿ ಅವಳು ಲಗುಬಗೆಯಿಂದ ಹೊರಬಿದ್ದು ಜೋಗೇರ ಗುಡ್ಡದ ಕಡೆಗೆ ನಡೆಯತೊಡಗಿದಳು. ಅಂಥ ದಟ್ಟ ಕತ್ತಲಿನಲ್ಲೂ ಸಾಕಷ್ಟು ದೂರದಿಂದ ದೈತ್ಯಾಕಾರದ ಜೋಗೇರ ಗುಡ್ಡ ನಿಹಾರಿಕಾಳ ಕಣ್ಣುಗಳಿಗೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ವಿಶಾಲವಾದ ಹರಹು ಉಳ್ಳ ಗಟ್ಟಿ ಗರ್ಭದ ಜೋಗೇರ ಗುಡ್ಡ ಮೇಲುಭಾಗದಲ್ಲಿ ಕೊಂಚ ಮೊನಚಾಗಿದೆ. ಆದರೆ ಬೆಟ್ಟದ ನೆತ್ತಿಯ ಮೇಲೆ ತುಂಬಾ ಚಿಕ್ಕದೊಂದು ಸಮತಟ್ಟಾದ ಜಾಗವಿದೆ. ಇವತ್ತಿನ ಮಟ್ಟಿಗೆ ಅದೇ ವಧಾಸ್ಥಾನ. ಅಲ್ಲಿ ಅಂತಿಮ ಯುದ್ಧ ನಡೆದು ಹೋಗಲಿದೆ. ವಧೆ ಯಾರದು ಬೇಕಾದರೂ ಆಗಬಹುದು. ಆ ವಧಾಸ್ಥಾನದ ಬೆನ್ನ ಹಿಂದೆಯೇ ದೈತ್ಯಾಕಾರದ ಹೆಬ್ಬಂಡೆಗಳಿವೆ. ತೇಜಮ್ಮನ ಆಣತಿಗೆ ಒಳಗಾಗಿರುವ ಸಮಸ್ತ ಸರ್ಪ ಸಂಕುಲಕ್ಕೆ ಅವು ನೆರಳು ಒದಗಿಸಿಕೊಟ್ಟಿವೆ.
ಹೆಬ್ಬಂಡೆಗಳ ಪೊಟರೆಗಳಲ್ಲಿ, ಕೊರಕಲುಗಳಲ್ಲಿ, ಬಂಡೆಯ ಬುಡದ ತಂಪಿನಲ್ಲಿ ನಾನಾ ಜಾತಿಯ ಹಾವುಗಳು ಮೈಸುತ್ತಿಕೊಂಡು ಮಲಗಿರುತ್ತವೆ. ಒಂದು ಚಿಕ್ಕ ಹೆಜ್ಜೆ ಸಪ್ಪಳ ಸಾಕು, ಸರ್ಪಸಂಕುಲ ಜಾಗೃತವಾಗಿ ಬಿಡುತ್ತದೆ. ಹೇಗಾದರೂ ಅಗ್ನಿನಾಥ ಅಲ್ಲಿಗೆ ತಲುಪಿಕೊಳ್ಳುತ್ತಾನೋ? ತಲುಪಿಕೊಂಡ ನಂತರ ಅದೆಲ್ಲ ಸರ್ಪಗಳ ಕಣ್ತಪ್ಪಿಸಿ ತೇಜಮ್ಮನ ತನಕ ತಲುಪಿ ಅವಳ ಹಣೆಯಲ್ಲಿ ಸಾವಿನ ಸಹಿ ಹಾಕುತ್ತಾನೋ ಗೊತ್ತಿಲ್ಲ. ಅವನೀಗಾಗಲೇ ಹೊರಟಾಗಿದೆ. ಸಾವು ಮತ್ತು ಶತ್ರು ಎರಡೂ ಬಂದು ಸ್ಥಾಪಿತವಾಗುವ ಮೊದಲೇ ಯುದ್ಧರಂಗಕ್ಕೆ ಅಘೋರಿಯೊಬ್ಬ ತಲುಪಿಕೊಳ್ಳಬೇಕಂತೆ. ಅದು ಅಘೋರ ನಿಯಮ. ಹೆಬ್ಬಂಡೆಗಳಿಗೆ ನೇರವಾಗಿ ಕೈಯಿಟ್ಟಿರಲಾರ. ಈಗಿನ ಸ್ಥಿತಿಯಲ್ಲಿ ಅದು ಸಾಧ್ಯವೂ ಇಲ್ಲ. ಒಟ್ಟಿನಲ್ಲಿ ಅವನು ತೇಜಮ್ಮನಿಗಿಂತ ಮುಂಚಿತವಾಗಿ ಜೋಗೇರ ಗುಡ್ಡದ ನೆತ್ತಿ ತಲುಪಿರುತ್ತಾನೆ. ಅವನ ಆಣತಿಯಂತೆ ತಾನು ಸೀತಾರಾಮುವಿಗೆ ಒಪ್ಪಿಸುವ ಜವಾಬ್ದಾರಿಗಳನ್ನೆಲ್ಲ ಒಪ್ಪಿಸಿ ಮಾಟಗಾತಿಯ ಬೆನ್ನ ಹಿಂದೆಯೇ ಬೆಟ್ಟ ಹತ್ತಬೇಕು. ಅವಳಿಗೆ ತಾನು ಕಾಣಿಸಿಕೊಳ್ಳಬಾರದು, ಮುಖಾಮುಖಿ ಆಗಲು ಸಿದ್ಧಳಾಗಲೇ ಕೂಡದು. ಯಾವ ಕಾರಣಕ್ಕೂ ಮಾತಾ ಜ್ವಾಲಾಮಾಲಿನಿಯ ಆವಾಹನೆ ಮಾಡಕೂಡದು. ನನ್ನ ಎಲ್ಲ ಪ್ರಯೋಗ, ಸಿದ್ಧಿ, ಯುದ್ಧ ಸಂಕಲ್ಪಗಳು ಪೂರ್ತಿಯಾಗಿ ಮುಗಿದು ಹೋಗಿ ಆ ರಕ್ಕಸಿಯ ಕೈಯಲ್ಲಿ ನಾನು ಹತನಾಗುತ್ತೇನೆ ಎಂಬುದು ಖಚಿತವಾದ ಮೇಲೆ ಆಮೇಲೆ ನೀನು ಸರ್ವ ಸ್ವತಂತ್ರೆ. ಆಮೇಲೆ ನೀನು ನಿನಗೆ ತೋಚಿದ ರೀತಿಯಲ್ಲಿ ಏನನ್ನಾದರೂ ಮಾಡು, ನಿನಗೆ ಒಳ್ಳೆಯದಾಗಲಿ. ಆದರೆ ನನ್ನ ಆದೇಶವಿಲ್ಲದೆ ನೀನು ಇನಿಯೊಂದಿಗಾಗಲಿ ಮಾಟಗಾತಿ ತೇಜಮ್ಮನೊಂದಿಗಾಗಲಿ ಕದನ ಕಿಳಿಯಲೇ ಕೂಡದು. ಇದು ಏನಿದ್ದರೂ ಅಘೋರ ಯುದ್ಧಭೂಮಿ. ಹಾಗಂತ ಅಪ್ಪಣೆ ಕೊಟ್ಟೆ ಜೋಗೇರ ಗುಡ್ಡದ ಕಡೆಗೆ ನಡೆದು ಹೋಗಿದ್ದ ಅಗ್ನಿನಾಥ ತೀರಾ ಹೊರಡುವ ಮುನ್ನ ಒಮ್ಮೆಯಾದರೂ ತನ್ನೆಡೆಗೆ ಅಪ್ಯಾಯಮಾನವಾದ ದೃಷ್ಟಿಯಿಂದ ನೋಡುತ್ತಾನೇನೋ ಎಂದು ನಿರೀಕ್ಷಿಸುತ್ತಾ ನಿಂತಿದ್ದಳು ನಿಹಾರಿಕಾ. ಅಗ್ನಿನಾಥನ ಕಣ್ಣುಗಳಲ್ಲಿ ಕೇವಲ ಕರ್ತವ್ಯವಿತ್ತು. ಹಾಗೆ ನಿಹಾರಿಕಾ ಎಂಬ ವಾಮ ಸಾಧಕಿ ಸೀತಾರಾಮುವಿನ ಮನೆಯ ಹಿಂದಿನ ಜಾಡಿನ ಮೂಲಕವೇ ನಡೆದು ಹೋಗಿ ಜೋಗೇರ ಗುಡ್ಡದ ತಪ್ಪಲು ತಲುಪಿಕೊಳ್ಳುತ್ತಿದ್ದ ಸಮಯದಲ್ಲಿ ಅತ್ತ ಗುಡ್ಡದ ಬೆನ್ನ ಹಿಂದಿನಿಂದ ತನ್ನ ಅಘೋರ ಪಡೆಯ ಸಮೇತ ಲಘುಬಗೆಯಿಂದ ಗುಡ್ಡದ ನೆತ್ತಿ ತಲುಪುವ ದಿವ್ಯ ಸಾಹಸದಲ್ಲಿ ಲೀನನಾಗಿದ್ದ ಅಗ್ನಿನಾಥ. ಅವನ ಕಣ್ಣುಗಳಲ್ಲಿ ದೇದೀಪ್ಯಮಾನವಾದ ಹೊಸ ಕಾಂತಿಯೊಂದು ಹೊರಹೊಮ್ಮುತ್ತಿತ್ತು. ಬಂಡೆಗಳ ನೆತ್ತಿಗೆ ಕೈಹಾಕಿ ಇಡೀ ದೇಹವನ್ನ ಉಕ್ಕಿನಂತೆ ಬಿಗಿಗೊಳಿಸಿಕೊಂಡು ಒಂದು ಬಂಡೆಯಿಂದ ಮತ್ತೊಂದು ಬಂಡೆಗೆ ಉಡದಂತೆ ಅವಚಿಕೊಂಡು ತೆವಳುತ್ತಿದ್ದ ಅಗ್ನಿನಾಥನನ್ನ ಖುದ್ದು ಅಘೋರರ ಪಡೆಯೇ ಕೌತುಕದಿಂದ ನೋಡುತ್ತಿತ್ತು. ಅವನು ಕಾಲಿಡುವ ಅತಿ ಚಿಕ್ಕ ಜಾಗವನ್ನು ಕೂಡ ಮೊದಲೇ ಪರೀಕ್ಷಿಸಿ ನಾಗದಾಳಿಯ ಎಲೆಗಳನ್ನ ಚಿಮುಕಿಸಿ ಅಲ್ಲಿ ಯಾವ ಹಾವಿನ ಮರಿಯೂ ಮುದುರಿ ಮಲಗಿಲ್ಲವೆಂದು ಖಚಿತಪಡಿಸಿಕೊಂಡೇ ಅಘೋರರು ಅಗ್ನಿನಾಥನಿಗೆ ಕಾಲೂರುವ ಅವಕಾಶ ನೀಡುತ್ತಿದ್ದರು. ಅವರು ಇಡೀ ಜೋಗೇರಗುಡ್ಡದ ಹಿಂಬದಿಯಲ್ಲಿ ಒಂದೇ ಒಂದು ಸರೀಸೃಪವಿಲ್ಲದಂತೆ ಎಚ್ಚರ ವಹಿಸಿದ್ದರು.
ನಾನು ಮಾಡುತ್ತಿರುವುದೆಲ್ಲವನ್ನೂ ಕೊನೆಯ ಬಾರಿಗೆ ಮಾಡುತ್ತಿದ್ದೇನೆ. ಇನ್ನೊಂದೇ ಒಂದು ಸಲ ನನಗೆ ಇಂಥ ಅವಕಾಶ ದೊರೆಯೋದಿಲ್ಲ. ನಾಳೆ ಮುಂಜಾನೆ ಸ್ವಾತಿ ಹನಿಯ ಸಿಂಚನವಾದ ಮರುಗಳಿಗೆಯಲ್ಲಿ ನನ್ನ ಸಾವು ನನ್ನನ್ನು ಆವರಿಸಿಕೊಂಡಿರುತ್ತದೆ. ಹಾಗಂತ ಜೋಗೇರ ಗುಡ್ಡದ ಬುಡ ತಲುಪೋ ಹೊತ್ತಿಗಾಗಲೇ ನಿರ್ಧರಿಸಿಕೊಂಡವನಂತೆ ವರ್ತಿಸತೊಡಗಿದ್ದ ಅಗ್ನಿನಾಥ. ಅವನಿಡುತ್ತಿದ್ದ ಪ್ರತಿ ಹೆಜ್ಜೆಯಲ್ಲೂ ಈ ಕಾರಣಕ್ಕಾಗಿಯೇ ಒಂದು ಸ್ಥಿರತೆ ಇರುತ್ತಿತ್ತು. ಸಾವಿನೆಡೆಗೆ ಹೊರಟವನು ಬದುಕಿನ ಕಟ್ಟಕಡೆಯ ಕ್ಷಣಗಳ ಪೈಕಿ ಪ್ರತಿಯೊಂದನ್ನು ದಟ್ಟವಾಗಿ ಬದುಕಲು ಇಚ್ಛಿಸುತ್ತಾನೆ. ತಾನು ಕುಡಿಯುವ ನೀರು, ಉಸಿರಾಡಲಿರುವ ಗಾಳಿ, ಆಡಲಿರುವ ಮಾತು ಎಲ್ಲವೂ ಕೊನೆಯವು ಅಂತ ಅನ್ನಿಸಿಬಿಟ್ಟಾಗ ಅಲ್ಲಿ ತಪ್ಪು ಮಾಡುವ, ತಿದ್ದಿಕೊಳ್ಳುವ, ಒಮ್ಮೆ ಮಾಡಿದುದನ್ನ ಮತ್ತೆ ಬದಲಿಸಿ ಸರಿಪಡಿಸಿಕೊಳ್ಳುವ ಅವಕಾಶವೇ ಇಲ್ಲ. ಏನೇ ಮಾಡಿದರೂ ಇದು ಕಡೆಯದು, ಆಖೈರಾದದ್ದು ಮತ್ತು ಬದಲಿಸಲು ಸಾಧ್ಯವಾಗದಂತಹದ್ದು. ಹಾಗೆ ಭಾವಿಸಿಕೊಂಡೇ ಮಾಡಬೇಕು. ಉಡದಂತೆ ಒರಟು ಬಂಡೆಗಳ ಮೇಲ್ಮೈ ಕಚ್ಚಿ ಹಿಡಿದು ಒಂದರಿಂದ ಮತ್ತೊಂದು ಬಂಡೆಯತ್ತ ತೆವಳುತ್ತಿದ್ದ ಅಗ್ನಿನಾಥ ಹಾಗೆ ಹಾಗೆ ಸುಮಾರು ಹೊತ್ತು ತೆವಳಿದ ನಂತರ ಒಮ್ಮೆ ತಲೆ ಎತ್ತಿ ನೋಡಿದ. ಅಲ್ಲಿ ಅಗ್ನಿನಾಥನಿಗೆ ಕಾಣಿಸಿದ್ದು ಏನು?